ಸ್ನೇಹಿತರೆ, ಶುಕ್ರವಾರ ಬೆಳಿಗ್ಗೆಯ ಮಾಹಿತಿ. ಇಂದು ಬೆಳಿಗ್ಗೆ ದರ್ಶನ ಆರಂಭ ಆಗುವಷ್ಟೊತ್ತಿಗೆ ಧರ್ಮದರ್ಶನ 300 ರೂಪಾಯಿ ಸಾಲು, 1000 ರೂಪಾಯಿ ಎಲ್ಲದರಲ್ಲೂ ಕೂಡ ಜನ ಭರ್ತಿಯಾಗಿ ಬೀದಿಯಲ್ಲೂ ಕೂಡ ನಿಂತಿದ್ದಾರೆ. ನಿನ್ನೆ ಗುರುವಾರ ಸುಮಾರು 2,58,000 ಜನ ದರ್ಶನ ಪಡೆದಿದ್ದಾರೆ. ಇಲ್ಲಿಯವರೆಗೆ ಅದೊಂದು ದಾಖಲೆ ಸಂಖ್ಯೆ ಆಗಿದೆ. ಬರುವಂತವರ ಸಂಖ್ಯೆ ಬಹಳ ಹೆಚ್ಚಾಗಿರೋದ್ರಿಂದ ಧರ್ಮದರ್ಶನದ ಜೊತೆಗೆ 300 ರೂಪಾಯಿ 1000 ರೂಪಾಯಿ ಸಾಲುಗಳಲ್ಲೂ ಕೂಡ ಬಹಳ ಹೆಚ್ಚು ಜನ ಮತ್ತು ಬಹಳ ಹೆಚ್ಚು ಸಮಯ ತೆಗೆದುಕೊಳ್ತಾ ಇದೆ. ಒಟ್ಟು ಇಲ್ಲಿಯವರೆಗೆ 13,89,000 ಜನ ದರ್ಶನ ಪಡೆದಿದ್ದಾರೆ. ಇಂದು ಕೂಡ ಧರ್ಮದರ್ಶನದಲ್ಲಿ.